Madhur Bramhakalasha ಬಹಳಷ್ಟು ಅಚ್ಚುಕಟ್ಟಾಗಿ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಬ್ರಹ್ಮಕಲಶಗಳಲ್ಲಿ, ಜಾತ್ರೋತ್ಸವಗಳಲ್ಲಿ ಊಟೋಪಚಾರದ ವ್ಯವಸ್ಥೆಯನ್ನ ಎಲ್ಲ ಕಡೆ ಮಾಡ್ತಾರೆ. ಅದಾದ ಬಳಿಕ ಇರುವಂತದ್ದು ಆ ಕ್ಲೀನಿಂಗಿನ ವ್ಯವಸ್ಥೆ. ಇದೇ ತರ ಮಧೂರು ಬ್ರಹ್ಮಕಲಶದಲ್ಲಿ ಪಾತ್ರೆ ಪಗಡೆಗಳನ್ನ ತೊಳೆದು ಒಂದು ಕ್ಲೀನ್ ಸ್ವಚ್ಛತೆಯ ಕಾರ್ಯದಲ್ಲಿ ಒಂದು ತಂಡ ತೊಡಕೊಂಡಿದೆ. ಒಂದು 75 ಜನರು ಇರುವಂತಹ ಒಂದು ಬೃಹತ್ ತಂಡ ನಮ್ಮ ಜೊತೆಗಿದೆ. ಹೇರೂರಿನ ಈ ತಂಡವನ್ನ ಮಾತಾಡ್ಸ್ಕೊಂಡು ಬರುವ. ಸರ್ ನಮಸ್ತೆ, ನಿಮ್ಮ ಹೆಸರು?
ಬಾಲಕೃಷ್ಣ ಶೆಟ್ಟಿ.
ಹೇಳಿ, ನಿಮ್ಮ ತಂಡ ಒಂದು 75 ಜನರಿದ್ದಾರೆ. ಪ್ರತಿನಿತ್ಯ ಈ ಬ್ರಹ್ಮಕಲಶ ಸ್ಟಾರ್ಟ್ ಆದ ದಿನದಿಂದ ಕೂಡ ರಾತ್ರಿ ಹೊತ್ತು ಇಲ್ಲಿ ಬಂದು ಎಲ್ಲ ಒಂದು ಪಾತ್ರೆ ಪಗಡೆಗಳನ್ನ ಅಷ್ಟು ಕ್ಲೀನ್ ಆಗಿ ತೊಳೆದು ಎಲ್ಲ ಅದನ್ನ ಜೋಡಿಸಿಟ್ಟು ಹೋಗ್ತಾ ಇದ್ದೀರಿ. ಹೇಳಿ ನಿಮ್ಮ ಈ ತಂಡದ ಬಗ್ಗೆ. ಇದಕ್ಕೆ ಮುಂಚೆ ಕೂಡ ನೀವು ಕುಂಬ್ಳೆ ದೇವಸ್ಥಾನದಲ್ಲಿ ಈ ಒಂದು ಪುಣ್ಯ ಕಾರ್ಯವನ್ನ ನಡೆಸಿದ್ರಿ ನಿಮ್ಮ ತಂಡ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಮ್ಮ ಈ ಸೇವೆ ಉಂಡ ಒಂದು ಪೇರೂರು ತಾಡ ದೇವಸ್ಥಾನದ ಪುದರಡು ನೆತ್ತ ರೂವಾರಿಯಾದ ನಮ್ಮ ಪೇರೂರ್ದ ದೇವಸ್ಥಾನದ ಕಾರ್ಯಕರ್ತರಾಯಿನ ಬಾಲಕೃಷ್ಣ ಪಯ್ಯಾರ್ ನನ್ಪುನ ಆರ್ನ ನೇತೃತ್ವಡು ಇಡೀ ಗ್ರಾಮದ ಪೇರೂರು, ಅಂಚನೆ ಕಯ್ಯಾರು, ಕುಡಾಲ ಮೇರ್ಕುಲ, ಇಚ್ಚಲಂಗೋಡು, ಸಾಧಾರಣ ಆ ನಮ್ಮ ಪರಿಸರದ ಗ್ರಾಮದ ಪ್ರತಿಯೊಂಜಿ ಭಕ್ತರೆಡ ಮೇರೆ ತೆರಿಪಾದ ಈತ ಕೆಲವು ದಿಂಚೆ ಈ ಮಧೂರು ಶ್ರೀ ಸಿದ್ಧಿವಿನಾಯಕ ದೇವರನ್ನ ಈ ಪುಣ್ಯ ಜಾಗೆಡ್ ಇಂಚಿನ ಈ ಭಾಮಲ್ಲ ಈ ಪುಣ್ಯ ಕಾರ್ಯಡು ಸೇವೆ ಮಲ್ಪುನಂಚಿನ ಭಾಗ್ಯನು ಆ ದೇವರ ಒದಗಾದ ಕೊಯ್ರು ಅರ್ನ ಪ್ರಯತ್ನ. ಓ ನೆಕ್ಕು ದುಂಬುಲ ಅಂಚನೆ ಕುಂಬ್ಳೆ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಬ್ರಹ್ಮಕಲಶ ಸಾಧಾರಣ ಈ 10 ದಿನ ಇಂದೇ ಬಾಲಕೃಷ್ಣ ಪಯ್ಯಾರ್ ಮೇರ್ನ ನೇತೃತ್ವಡು ಊರ್ದ ಜವಣೇರು ಮಾತೆರ್ಲ ಬತ್ತದು ಅಕ್ಲನ ಸೇವೆಯನ್ನೇ ಕನ್ನಡದ ಅಪ್ಪನ ಸೇವೆಯನ್ನ ಮಲ್ತು ಪೋತೀರಿ. ಅಂಚಿನ ಆ ಒಂಜಿ ಅಂಚಿನ ಸೇವೆ ಕೆಲಸ ಇನ್ನು ಈ ಭಾಗ್ಯವಾದಾಗ ಇಂದು ಪಂಡ ನಮ್ಮ ಮಧೂರು ಮಹಾಗಣಪತಿ ದೇವರ ದಟ್ಟ ನಮ್ಮ ಸಾಧಾರಣ ಕಾಸರಗೋಡು ದಕ್ಷಿಣ ಕನ್ನಡ ಜಿಲ್ಲೆಡೆ ಅಂಚಿನ ನಮ್ಮ ಭಾರತ ದೇಶಡೇ ಬಾರಿ ಪುದರ್ ಪಡೆಯ ಇಂಚಿನ ಕ್ಷೇತ್ರ. ಇಂಚಿನ ಅಲ್ಪ ಸೇವೆ ಭಾಗ್ಯ ಅವು ನಿಜವಲ್ಲ ಎಂಕ್ಲ ಯೋಗಂದೇ ಪನಡತಿ ಇಂದು ಎಂಕ್ಲೆಗ್ ನೆನೆತ ಸಂಗತಿ ಆತು. ಅಂಚಿನ ಎಂಕ್ಲು ಮಾತ ಖಾಲಿ ಒಂಜಿ ಬತ್ತು ಖಾಲಿ ಉಂತೊನ್ನೆ ಆತಿ ಇಡೀ ನೆತ್ತೆ ಕಷ್ಟ ಬರ್ಪುನಂಚಿನ ಜವನೇರು ಏತೋ ಜನ ಉಳ್ಳೇರು ಪಾಪ ಪಗೆಲು ತನ್ನ ಕೆಲಸ ಪೋದು ರಾತ್ರಿ ಬತ್ತದು ಅವು ಏತೇ ಬರ್ತಾವಡು ಮುಲ್ಪ ಕೆಲಸ ಮಾತ್ರ ಸ್ವಚ್ಛ ಮಾಡ್ತದೆ ಪೋಪುನಂಚಿನ ಪ್ರತಿಯೊಂಜಿ ಜವನೇರ್ಲ ನೆಕ್ಕ ಸಹಕಾರ ಉಂಡು. ಆಡ ನೆತ್ರ ಈ ಇಂಜಿ ತಂಡ ಈತು ಪೊರ್ಲು ಈ ಕಾರ್ಯಕ್ರಮ ಆವಡು ನಾಡ ನೆತ್ತ ನೆತ್ತ ಪಿರೋಡು ಸಾಧನೆ ಮಲ್ಪುನಂಚಿನ ನಾವು ಬಾಲಕೃಷ್ಣ ಪಯ್ಯಾರ್ನೇ ಎಂಕ್ಲು.
ಸರ್ ಹೇಳಿ, ಇಷ್ಟೊಂದು ದೊಡ್ಡ ಸಂಖ್ಯೆಯ ಯುವಕರು ಹಾಗೂ ಎಲ್ಲ ವಯಸ್ಸಾದವರು ಎಲ್ಲರಿದ್ದಾರೆ, ಈ ಒಂದು ತಂಡವನ್ನ ಕಟ್ಟಿದ್ದೀರಿ, ಏನ್ ಅನಿಸ್ತಾ ಇದೆ?
ನನ್ನ ಹೆಸರು ಬಾಲಕೃಷ್ಣ ಪಯ್ಯಾರ್, ಹೇರೂರು. ನಾವು ಸೀಮೆಯ ಒಂದು ಪ್ರಧಾನ ದೇವಸ್ಥಾನ ಅಡೂರು ಮಧೂರು ಕಾವು ಕಣಿಪುರ ಅಂತ ತುಳುವಿನಲ್ಲಿ ಒಂದು ಹೇಳುವುದು. ಅಡೂರು ಮಧೂರು ಕಾವು ಕಣಿಪುರ. ಹಾಗೆ ಇದು ಎರಡನೇ ಹೆಸರಲ್ಲಿ ಬರುವಂತಹ ಮಧೂರು ಕ್ಷೇತ್ರ. ನಾವು ಮೊದಲಾಗಿ ಕೊಂಡೆವೂರು ಕ್ಷೇತ್ರದಲ್ಲಿ ಅತಿರಾತ್ರ ಮಹಾಯಾಗ, ಹಾಗೆ 2-3 ಸಹ ಗಾಯತ್ರಿ ಯಾಗ, ಇಂಥ ಯಾಗದಲ್ಲಿ ನಾವು ಎಲ್ಲರೂ ಸ್ವಯಂ ಸೇವಕರಾಗಿ ಸೇವೆ ಮಾಡಿದ್ದೇವೆ. ಮೊದಲಾಗಿ ಕಾರ್ಯಕ್ರಮ ಮೊದಲಾಗಿ ಒಂದು 2-3 ತಿಂಗಳು ಸಾಧಾರಣ ನಮ್ಮ ಮಟ್ಟಿಗೆ ಸೇವೆ ಮಾಡಿದೆ. ಮತ್ತೆ ಪಾತ್ರೆ ತೊಳೆಯುವ ಕೆಲಸವನ್ನು ರಾತ್ರಿ ಕಾರ್ಯಕ್ರಮ ದಿವಸ ನಾವು ಒಪ್ಪಿಕೊಂಡಿದ್ದೆವು, ಅದನ್ನು ಕೂಡ ಮಾಡಿದ್ದೇವೆ. ನಂತರ ಕಟೀಲು ಕ್ಷೇತ್ರದಲ್ಲಿ ಕೊಂಡೇವರು ಶ್ರೀಗಳ ಒಂದು ಕೇಳಿಕೆ ಮೇರೆಗೆ ಅಲ್ಲಿ ಕೂಡ ಸೇವೆ ಮಾಡಿದ್ದೇವೆ. ನಂತರ ಅದೇ ಕಾಂಜಂಗಾಡು ಸಮೀಪದ ತ್ರಿಚಾಂಬರ ಶ್ರೀಕೃಷ್ಣ ದೇವಸ್ಥಾನದ ಹತ್ತಿರ 2 ಮಠಗಳನ್ನು ಸ್ವಚ್ಛಗೊಳಿಸುವ, ಅಲ್ಲಿ ಎಲ್ಲ ಅದು ಅಜೀರ್ಣಾವಸ್ಥೆಯಲ್ಲಿತ್ತು. ಅದರ ಅವರ ನೇತೃತ್ವದಲ್ಲಿ ಮಾಡುವಾಗ ನಮ್ಮನ್ನು ಕೇಳಿಕೊಂಡು ನಾವು ದೊಡ್ಡ ಟೆಂಪೋ ಮಾಡಿ ಅಲ್ಲಿ ಹೋಗಿ ಅದರಲ್ಲಿ ಕೂಡ ನಮ್ಮ ಯುವಕರು ಭಾಗಿಯಾಗಿದ್ದಾರೆ. ತದನಂತರ ಕಜೆ ಶ್ರೀ ಜನಾರ್ದನ ದೇವಸ್ಥಾನ, ಹಾಗೆ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ, ಅದು ಕೂಡ ಸೀಮೆ ದೇವಸ್ಥಾನ, ಅಲ್ಲಿ ಕೂಡ ನಾವೆಲ್ಲರೂ ಸೇರಿಕೊಂಡು ಸೇವೆ ಮಾಡಿದ್ದೇವೆ. ಮತ್ತೆ ಮಧೂರು ಕ್ಷೇತ್ರಕ್ಕೆ ಸಾಧಾರಣ ಕಣಿಪುರದ ಭಾರವಾಹಿಗಳು ನಮ್ಮನ್ನು ಇಲ್ಲಿಗೆ ಒಂದು ಸಂಪರ್ಕ ಮಾಡಿದ್ದು, ನೀವು ಬರಬೇಕು ಅಂತ. ಅಲ್ಲಿ ಕಣಿಪುರದಲ್ಲಿ ಮೊದಲಾಗಿ ಸಂಬಳದ ಜನ ಮಾಡಿದ್ದು ರಾತ್ರಿಗೆ. ನಾವು ಕೇಳಿದ್ದು ಸಂಬಳದ ಜನ ನೀವು ಬಿಡಿ, ನಾವು ರಾತ್ರಿ ಪಾತ್ರೆ ತೊಳೆಯ ಕೆಲಸ ಮಾಡ್ತೇವೆ ಅಂತ. ಅದಕ್ಕೆ ಅವರು ಒಪ್ಪಿಕೊಂಡು ನಮ್ಮ ಮೇಲೆ ವಿಶ್ವಾಸವಿಟ್ಟು ಕೊಟ್ಟಿದ್ದಾರೆ. ಅದನ್ನು ಪ್ರಾಮಾಣಿಕವಾಗಿ ನಾವು ಎಲ್ಲರೂ ಸೇರಿಕೊಂಡು ಕೆಲಸ ಮಾಡಿದ್ದೇವೆ. ತದನಂತರ ಮಧೂರಿನದ್ದು ಕೂಡ ಅವರೇ ನಮಗೆ ಒಂದು ರೀತಿಯ ಕಾರಣ. ಮತ್ತೆ ಕೆಲವು ಜನ ಅದಕ್ಕೆ ಸಂಪರ್ಕ ಇದ್ದವರು ನಮ್ಮ ಹತ್ರ ಹೇಳಿದ್ದಾರೆ. ಸಾಧಾರಣ ಶ್ರೀಕೃಷ್ಣ ಭಟ್ರು ನೀರ್ಚಾಲು, ಮತ್ತೆ ಮಂಜುನಾಥ ಆಳ್ವರು, ಮತ್ತೆ ಗಣೇಶಣ್ಣ ಮಾಯಿಪಾಡಿ ಅಂತ ಕೆಲವರು ಜನ, ತುಂಬಾ ಜನ ಇಲ್ಲಿ ನೇತೃತ್ವ ವಹಿಸೋರು ಇದ್ದಾರೆ. ಅವರೆಲ್ಲ ನಮ್ಮ ಹತ್ರ ಈ ಕೆಲಸ ನೀವು ಮಾಡ್ಬೇಕು, ನಮಗೆ ಒಂದು ಒಳ್ಳೆ ಉಪಕಾರ ಆಗ್ತದೆ ಅಂತ, ನಿಮಗೆ ಬೇಕಿದ್ರೆ ವೇತನ ಕೂಡ ಕೊಡುವಂತದ್ದು ನಾವು ಸೇವಾ ರೂಪದಲ್ಲಿ ಮಾಡುವುದು. ಮತ್ತೆ ಗಾಡಿಯ ಖರ್ಚು ನಿಮಗೆ ಕೊಡುವ, ಸ್ವಲ್ಪ ದೂರ ಆದ ಕಾರಣ ನಮಗೆ ಗಾಡಿಯ ಖರ್ಚು ಅವರು ಕೊಡುವ ಅಂತ ಹೇಳಿದಕ್ಕೆ ನಾವು ಒಪ್ಪಿದ್ದೇವೆ. ಇನ್ನು ನೋಡ್ಬೇಕು ಹೇಗಾಗ್ತದೆ ಅಂತ. ಒಂದು ರೀತಿಯಲ್ಲಿ ನಾವು ಎಲ್ಲರೂ ಯುವಕರೊಂದು ಏನೋ ಸಣ್ಣ ಇದು ಮಟ್ಟಿ ಕಲೆಕ್ಷನ್ ಮಾಡಿ ಹಾಗೆ ಮಾಡುವಂತ ಒಂದು ಅಭಿಪ್ರಾಯ ಉಂಟು. ಹಾಗೆ ಆ ರೀತಿಯಲ್ಲಿ ನಾವು ಸೇವೆ ಮಾಡುದು. ನಾವು ನಮ್ಮ ಹೆಸರು ಹೇಳುವಂತ ನಮಗೆ ಹೇಳಲಿಕ್ಕೆ ಏನಿಲ್ಲ. ತಾಡ ಶ್ರೀ ಮಹಾವಿಷ್ಣು ಮೂರ್ತಿ ದೇವಸ್ಥಾನದ ಹೇರೂರಿನ ಗ್ರಾಮ ದೇವಸ್ಥಾನದ ನೇತೃತ್ವದಲ್ಲಿ ನಾವು ಪ್ರಾರಂಭಿಸಿದ್ದು. ಅದಕ್ಕೆ ಹತ್ತಿರದ ಕಜೆ ಜನಾರ್ದನ ದೇವಸ್ಥಾನ, ಹಾಗೆ ಕಂಬಾರ ಶ್ರೀ ದುರ್ಗಾಪರಮೇಶ್ವರ ದೇವಸ್ಥಾನ, ಹಾಗೆ ಇಚಲಂಗೋಡು ಶ್ರೀ ಸದಾಶಿವ ಹಾಗೂ ಮಹಾವಿಷ್ಣುಮೂರ್ತಿ ದೇವಸ್ಥಾನದ ಅಲ್ಲಿಗೆ ಸಂಬಂಧಪಟ್ಟಂತಹ ಸ್ವಯಂ ಸೇವಕರು ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದಾರೆ. ಹಾಗೆ ಹೊರಗಿನವರು ಕೂಡ ಸೇರಿದ್ದಾರೆ. ಈ ಕೆಲಸಕ್ಕೆ ಕೆಲವರು ತಮ್ಮ ಸ್ವಂತ ಇಚ್ಛೆಯಲ್ಲಿ ನಮ್ಮೊಂದಿಗೆ ಸೇರಿದ್ದಾರೆ. ನಾವು ವಾಟ್ಸಪ್ ಅಲ್ಲಿ ಮಾತ್ರ ಮೆಸೇಜ್ ಹಾಕಿದ್ದು. ಮಧೂರು ಕ್ಷೇತ್ರಕ್ಕೆ ಒಂದು ದಿವಸ ಮಾತ್ರ ನಾವು ಸಂಪರ್ಕ ಮಾಡಿ ಜನರು ನಂತರ ಎಲ್ಲರೂ ಸೇರಿದ್ದಾರೆ.
ಒಟ್ಟು ಸೇರಿ
ಇದುವರೆಗೆ ಯಾರಿಗೆ ಕರೆ ಇಲ್ಲ, ವಾಟ್ಸಪ್ ಅಲ್ಲಿ ಮಾತ್ರ ಮೆಸೇಜ್ ಹಾಕೋದು ಆ ದಿನದ ವಿಷಯ.
ಒಂದು ವಾಟ್ಸಪ್ ಮೆಸೇಜ್ಗೆ ಇಷ್ಟು ಜನ, 75 ಜನರ ಒಂದು ತಂಡ ಸ್ಪಂದನೆ ನೀಡಿ
ಸಾಧಾರಣ 125 130 ಜನ ಬಂದಿದ್ದೆವು. ಇವತ್ತು 78 ಜನ ಏನೋ ಇದ್ದೆವು. ಆ ರೀತಿ ಈ ರೀತಿ ನಾವು ಕೆಲಸದಾಗ್ತಾ ಇದೆ. ಮತ್ತೆ ಇಲ್ಲಿ ಮಧೂರು ದೇವಸ್ಥಾನದ ಇಲ್ಲಿ ಸ್ವಯಂ ಸೇವಕರು ಈಗ ನನಗೆ ಗಣೇಶ್ ಮಾಯಿಪಾಡಿ, ಗಣೇಶ್ ಭಂಡಾರಿ ಮಾಯಿಪಾಡಿ ಅವರು ಈಗ ಸ್ವಲ್ಪ ಮುಂಚೆ ನಾವು ಮಾತಾಡಿದ್ರು. ಅವರು ಹೇಳಿದ್ರು, ನಿನ್ನೆ ದಿನದ ರಾತ್ರಿ ಮಳೆ ಬಂದು ಸ್ವಲ್ಪ ಇಲ್ಲಿ ಅಲ್ಲೋಗಲ್ಲ ಆಯ್ತು, ಒಳ್ಳೆ ವ್ಯವಸ್ಥಿತವಾಗಿ ಮಾಡಿದ್ರು. ಅದು ಸ್ವಲ್ಪ ಅಡಚಣೆ ಆಯ್ತು. ಅವರಿಗೆಲ್ಲ ಈಗ ಮಾತಾಡುವಾಗಲೇ ಬೇಸರ ಆಗ್ತಾ ಉಂಟು. ಅಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಈ ರೀತಿ ಆಯ್ತಲ್ಲ ಒಂದು ಬೇಸರ, ಅದೊಂದು ಸಣ್ಣ ಮಟ್ಟಿಗೆ ಬೇಸರ ನಮಗೂ ಕೂಡ. ಇಲ್ಲದ್ರೆ ಭಾರಿ ಒಳ್ಳೆಯ ವ್ಯವಸ್ಥೆ ಇತ್ತು ಮಧೂರು ಬ್ರಹ್ಮಕಲಶದಲ್ಲಿ. ಸಾಧಾರಣ ಮಧೂರು ಕ್ಷೇತ್ರದ ಪರಿಸರದವರು, ಮಾಯಿಪಾಡಿ, ಸಾಧಾರಣ ಇಲ್ಲಿ ನೆರೆಕರೆ ಎಲ್ಲಾ ಯುವಕರಿಗೆ ಸಾಧಾರಣ ಒಂದು 3 ತಿಂಗಳಿಂದ ನಿದ್ರೆ ಇಲ್ಲ. ಅದು ನಮಗೆ ನಮ್ಮ ಗೊತ್ತಾದಂತ ವಿಷಯ. ನಿದ್ರೆ ಇಲ್ಲದೆ ಇಷ್ಟು ಕಷ್ಟಪಟ್ಟು ಕೆಲಸ ಮಾಡಿ, ರಾತ್ರಿ ಹಗಲು ಕೆಲಸ ಮಾಡಿ ಈ ಬ್ರಹ್ಮಕಲಶವನ್ನು ಯಶಸ್ವಿ ಹಾಗೂ ಮೂಡಪ್ಪ ಸೇವೆಯನ್ನು ಯಶಸ್ವಿ ಮಾಡಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದರೊಡೆಯಲ್ಲಿ ವರುಣ ದೇವರ ಒಂದು ಸ್ವಲ್ಪ ತೊಂದರೆ ಕೊಟ್ಟರು. ಇನ್ನು ಮುಂದಕ್ಕೆ ಇನ್ನು ನಾಳೆ ರಾತ್ರಿವರೆಗೆ ಕೆಲಸ ಸಾಗ್ತಾ ಇದೆ. ನಾವು ಕೂಡ ನಾಳೆ ರಾತ್ರಿ ಇವರೊಂದಿಗೆ ಕೈ ಜೋಡಿಸ್ತೇವೆ. ಹಾಗೆ ಇದ್ರ ಇಲ್ಲಿ ನಮ್ಮ ಹಿಂದೆ ಇದ್ದಂತಹ ಪಾತ್ರೆ ತೊಳೆಯುವವರು ಅಂದ್ರೆ ಶ್ರಮಜೀವಿಗಳು. ರಾತ್ರಿ ಪಾತ್ರೆ ತೊಳೆದು ನಾವು 2 ಗಂಟೆ, ನಿನ್ನೆ ಕೂಡ 2 ಗಂಟೆ ಕಳೆದಿದೆ, 2:30 ಆಗಿ ಮನೆ ಮುಟ್ಟುವಾಗ. ಹಾಗೆ ಹಗಲು ಹೊತ್ತು ಕಲ್ಲಿನ ಕೆಲಸಕ್ಕೆ ಹೋಗುವ ಮೇಸ್ತ್ರಿಗಳಿದ್ದಾರೆ, ಅಥವಾ ಕಂಗು ಹತ್ತುವಂತ ಮರ ಹತ್ತುವಂತ ಜನರಿದ್ದಾರೆ. ಕೆಲವು ಕಷ್ಟದ ಕೆಲಸ,
ಪ್ರತಿನಿತ್ಯ ಕೆಲಸಕ್ಕೆ ಹೋಗುವವರೇ ರಾತ್ರಿ ಬಂದು ಇಲ್ಲಿ ದೇವರ ಸೇವೆ ಮಾಡ್ತಾರೆ.
ಅದು ಕೂಡ ರಜೆ ಮಾಡದೆ ಈ ಕೆಲಸಕ್ಕೆ ನಮ್ಮೊಂದಿಗೆ ಜೋಡಿಸಿಕೊಂಡಿದ್ದಾರೆ. ಅದು ಹೇಳ್ಬೇಕಾದ ಅವಶ್ಯ. ದೇವರೊಂದು ಅನುಗ್ರಹ ಮತ್ತು ನಮ್ಮ ಈ ಮಧೂರು ನಮಗೆ ಒಂದು ಆತ್ಮೀಯವಾಗಿ ನಮ್ಮ ಒಬ್ಬರ ಆತ್ಮೀಯ ವ್ಯಕ್ತಿಯ ಒಂದು ಪ್ರೇರಣೆ ಅಂತ ನಾವು ಬಂದದ್ದು. ನಮ್ಮೊಟ್ಟಿಗಿದ್ದ ಸಂದೀಪ್ ಶೆಟ್ಟಿ ಅಂತ ಅವರು ನಮ್ಮನ್ನು ಅಗಲಿದ್ದಾರೆ. ಅವರೊಂದು ಅವತ್ತು ಹೇಳಿದ್ರು, ಕೊಂಡೇವರು ಶ್ರೀಗಳ ಹತ್ರ ಮಾತಾಡಿ ನಮಗೆ ಇಲ್ಲಿ ಸೇವೆ ಮಾಡುವಂತ ಯೋಗ ಬರ್ಬೇಕಂತ. ಅದು ನಾನು ಮೊನ್ನೆ ಕೂಡ ಒಂದು ಇದರಲ್ಲಿ ಹೇಳಿದ್ದೆ. ಅದೇ ರೀತಿ ಆ ಒಂದು ಅವನ ಒಂದು ಆಸೆಯನ್ನು ನಾವು ನೆರವೇರಿಸಬೇಕೆಂಬ, ಮಿತ್ರರಾಗಿ ನಾವು ನೆರವೇರಿಸಬೇಕೆಂಬ ಭಾವನೆಯಿಂದ ನಾವು ಈ ಕೆಲಸಕ್ಕೆ ಒಪ್ಪಿಕೊಂಡಿದ್ದೇವೆ, ಅದು ಮಾಡಿದ್ದೇವೆ ಕೂಡ. ಪ್ರಾಮಾಣಿಕವಾಗಿ ಎಲ್ಲರೂ ಕೆಲಸ ಮಾಡಿದ್ದಾರೆ. ಇದೇ ಮತ್ತೆ ಜಾಸ್ತಿ ಜನ ಇದ್ದ ದಿವಸ ನಾವು ಪಾಕಶಾಲೆ ಶುಚಿತ್ವ ಹಾಗೂ ಪಾತ್ರೆ ತೊಳೆದು ನಾವೇ ಮಾಡುದು ಯಾವಾಗಲೂ, ಅದಕ್ಕೆ ಬೇರೆ ಜನ ಮಾಡ್ಲಿಕ್ಕೆ ನಾವು ಬಿಡುದಿಲ್ಲ. ಮತ್ತೊಂದು ಊಟ ಇದನ್ನು ಸರಬರಾಜು ಮಾಡ್ಲಿಕ್ಕೆ, ಮತ್ತೆ ಕೆಲವು ತರಕಾರಿ ಕೊಚ್ಚಲಿಕ್ಕೆ, ಮಾತೆಯರು ಬಂದದ್ದು ತರಕಾರಿ ಕೊಚ್ಚಲಿಕ್ಕೆ, ನಮ್ಗೆ ಈ ಪಾತ್ರೆ ತೊಳಿಲಿಕ್ಕೆ ನಾವು ಕೇಳಲಿಲ್ಲ. ಮತ್ತೆ ಬಾಕಿದ್ದಕ್ಕೆಲ್ಲ ಸಾಧಾರಣ ಸಹಾಯ ಮಾಡಿದ್ದಾರೆ. ಈ ರೀತಿ ನಮ್ಮ ಒಂದು ತಂಡದ, ನಾನು ಮಾತಾಡಿದ ಮಾತ್ರ, ಕೆಲಸ ಮಾಡುವವರೆಲ್ಲ ಹಿಂದೆ ಇರುವಂತ ಎಲ್ಲ ಯುವಕರು ಮತ್ತೆ ಎಲ್ಲರೂ ಸಾಧಾರಣ ಮಕ್ಕಳು ಕೂಡ, ಇಂಥ ಮಕ್ಕಳು ಕೂಡ ನೀವು ನೋಡ್ತಿರ್ಬೋದು, ಎಲ್ಲ ಒಳ್ಳೆ ರೀತಿಯ ಕೆಲಸ ಮಾಡಿದ್ದಾರೆ. ಇದು ದೇವರ ಅನುಗ್ರಹ ಅಂತ ಹೇಳ್ಬೇಕು. ನಮಗೆ ಶ್ರೀ ಮಹಾಗಣಪತಿ ಮದನಂತೇಶ್ವರ ದೇವರ ಒಂದು ಪ್ರಸಾದ ಸಿಕ್ಕಿದ್ರೆ ಸಾಕು ಎಂಬ ಭಾವನೆಯಲ್ಲಿ ನಾವು ಇಲ್ಲಿ ಸೇವೆ ಮಾಡಿದ್ದಷ್ಟೇ.
ಎಷ್ಟು ಗಂಟೆಗೆ ಬರ್ತೀರಿ ಸರ್ ಸಂಜೆ?
8:15, 8:30 ಒಳಗಾಗಿ ನಾವು ಬರ್ತೇವೆ ಸಾಧಾರಣ. 8 ರಾತ್ರಿ ನಾವು ಅಲ್ಲಿಂದ ಹೊರಡುವ 7, 7:15ಗೆ ಹೊರಡ್ತೇವೆ. 1 ಗಂಟೆ ಸಮಯ ನಮಗೆ ಪ್ರಯಾಣಕ್ಕೆ ಬೇಕಾಗ್ತದೆ. ಗಾಡಿಯಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ, ಆದ್ರೂ ನಾವು ಪಿಕಪ್ ವಾಹನದಲ್ಲಿ ಬರ್ತಾ ಇದ್ದೇವೆ.
ರಾತ್ರಿ 2 ಗಂಟೆವರೆಗೆ ಸಹ ಕೆಲವೊಮ್ಮೆ
ಮನೆಗೆ ಮುಟ್ಟುವಾಗ 2 ಗಂಟೆ ಆಗ್ತದೆ. 2:30 ಮೊನ್ನೆ ಆಗಿತ್ತು, ನಿನ್ನೆ 2 ಗಂಟೆ ನಾವು ಮುಟ್ಟಿದ್ದೇವೆ ಈ ರೀತಿ. ಹಾಗೆ ನಮ್ಮ ಈ ನಾನು ಹೇಳುವುದೇನೆಂದ್ರೆ, ಒಂದು ಎಲ್ಲ ಸ್ವಯಂ ಸೇವಕರ ಬಗ್ಗೆ ಕೂಡ ನೀವೊಂದು ಇದರ ಬಗ್ಗೆ ಸೇರಿಸಬೇಕು. ಯಾಕಂದ್ರೆ ನಾವು ಒಂದು ದೊಡ್ಡ ವಿಷಯವಲ್ಲ, ನಾವು ಹಗಲು ಹೊತ್ತು ಕೆಲಸಕ್ಕೆ ನಮ್ಮ ಸ್ವಂತದ ಕೆಲಸಕ್ಕೆ ಹೋಗೋದು. ಆದ್ರೆ ಇಲ್ಲಿ ರಾತ್ರಿ ಹಗಲು ದುಡಿಯುವಂತ ಎಷ್ಟೋ ಯುವಕರಿದ್ದಾರೆ, ಅವರಿಗೆ ನಿದ್ದೆ ಇಲ್ಲ. ಅವರು ಇಲ್ಲೇ ನಾವು ಸಾಧಾರಣ ಒಂದು 3 ತಿಂಗಳಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಿಜವಾಗಿ ದೇವರ ಸಮಾನ ಅಂತ ನಾವು ಹೇಳ್ಬೋದು. ನಾವು ನಮ್ಮಿಂದ ಆಗುವ ಸೇವೆಯನ್ನು ಮಾಡಿದ್ದೇವೆ ಅಷ್ಟೇ.
ಎಲ್ರಿಗೂ ಒಳ್ಳೇದಾಗ್ಲಿ. ನಾಳೆಯ ದಿನ ಎಲ್ಲರೂ ಬಂದು ಬ್ರಹ್ಮಕಲಶದಲ್ಲಿ ಪಾಲ್ಗೊಂಡು ಶ್ರೀ ಮಹಾಗಣಪತಿ ದೇವರ ಮೂಡಪ್ಪ ಸೇವಾ ಪ್ರಸಾದವನ್ನು ಎಲ್ಲರೂ ಪಡ್ಕೊಳ್ಬೇಕಾಗಿ ಕೇಳಿಕೊಳ್ತೇವೆ. ಈ ಮಧೂರು ಕ್ಷೇತ್ರದ ಸೇವೆಯಲ್ಲಿ ನಮಗೆ ಸಂಪರ್ಕ ಮಾಡ್ಲಿಕ್ಕೆ ಇವರು ಕೂಡ ಒಬ್ರು ನಮ್ಮೊಂದಿಗೆ ಸೇರಿದಂತ ಗಣೇಶ್ ಮಾಯಿಪಾಡಿ ಇವರು. ಈಗ ನಾನು ಮಾತಾಡುವ ಮೊದಲು ಹೇಳಿದ ಹಾಗೆ ಕಣ್ಣಲ್ಲಿ ನೀರು ಬಂತು ಮಾತಾಡುವಾಗ. ಕಾರ್ಯಕ್ರಮ ಸ್ವಲ್ಪ ಅಡಚಣೆ ಆದ ಕಾರಣ ಬ್ರಹ್ಮಕಲಶೋತ್ಸವಕ್ಕೆ ಎಷ್ಟೋ ಜನ ಬೆಳಿಗ್ಗೆಯಿಂದ ಬರ್ತಾ ಇದ್ದಾರೆ ಅವರಿಗೆ ಅಂತ. ಆದ್ರೂ ನಮ್ಮನ್ನು ದೇವರು ಯಾಕೆ ಈ ರೀತಿ ಪರೀಕ್ಷೆ ಮಾಡಿದ್ದಾರೆ ಅಂದಾಗ ಅವರ ಮನಸ್ಸಲ್ಲಿ ಕಣ್ಣಲ್ಲಿ ನೀರು ಬಂತು. ಆ ವಿಷಯನೊಂದು ಹೇಳಲಿಕ್ಕೆ ಬಯಸ್ತೇನೆ. ಇವರು ಪ್ರಾಮಾಣಿಕವಾಗಿ ಇಲ್ಲಿಂದ ಬೆಳಿಗ್ಗೆ, ಇವರೊಬ್ಬರಲ್ಲ, ಇವರ ತಂಡವೇ ಉಂಟು, ದೊಡ್ಡ ದೊಡ್ಡ ತಂಡ ಉಂಟು. ಇಂಥ ಯುವಕರನ್ನ ನೀವೊಂದು ಆ ರೀತಿಯ ವಿಷಯವನ್ನು ನಿಮ್ಮ ಚಾನಲ್ ಅಲ್ಲಿ ಒಂದು ಬಹಿರಂಗಪಡಿಸಬೇಕು, ಯಾಕಂದ್ರೆ ಗೊತ್ತಾಗುದಿಲ್ಲ ಯಾರಿಗೂ ಅಂತ ಅಂತ ಅವರನ್ನು ಮಾತಾಡಿಸಿ.
ಆ ಮಧೂರು ಮದರಂತೇಶ್ವರ ಸಿದ್ಧಿವಿನಾಯಕ ದೇವರನ್ನು ಮುಂದಿಟ್ಟು ನಾನು ಈ ಫುಡ್ ಕಮಿಟಿಯ ದೊಡ್ಡ ಜವಾಬ್ದಾರಿಯನ್ನು ನಾನು ತೆಗೆದಿದ್ದೇನೆ. ನಾನು ನಿರಂತರ ಒಂದು 28 ದಿವಸ ಈ ಒಲೆಗೆ ಬೇಕಾದ ವ್ಯವಸ್ಥೆಗೆ ಬೇಕಾಗಿ ನಿರಂತರವಾಗಿ ಇಲ್ಲೇ ಇದ್ದೆ. ಈ ಇದು ಎಲ್ಲ ಮಾಡಿಸಿದ್ದೇನೆ ನಾನು ಒಬ್ಬ ನಿಂತು ಇಲ್ಲಿ ಮಾಡಿಸಿದ್ದು. ಎಲ್ಲರೂ ಸಹ ಇದಿತ್ತು, ಸಹಾಯ ಇತ್ತು. ಏರ್ಕಳದ ಅಶೋಕ್ ಆಲ್ವ ಅಂತ ಹೇಳಿ ನಮ್ಮೊಟ್ಟಿಗೆ ಒಬ್ಬರು ಇದ್ದರು. ಅವರಿದ್ದ ಕಾರಣ ನಾವು ನಿರಂತರವಾಗಿ ಇಲ್ಲಿ ದುಡಿದು ಇದು ಮಾಡಿದ್ದು. ಇವರು ಸಹ ಹಾಗೆ ಈ ಬೇರೂರಿನ ಈ ಟೀಮ್ ಇದ್ದಾರಲ್ಲ, ಇವರಿಗೆ ಆ ದೇವರು ಒಳ್ಳೆ ಒಂದು ಆರೋಗ್ಯವನ್ನು ಕೊಡ್ಬೇಕು. ಅಂದ್ರೆ ಈ ಸಣ್ಣ ಮಕ್ಕಳನ್ನು ಸಹ ಅವರು ಕರ್ಕೊಂಡು ಬರ್ತಾರೆ. ಈ ಮಕ್ಕಳು ಸಹ ಕಲಿಯುವುದು ಅದೇ ಪಾತ್ರ ತೊಳೆಯುವುದು. ಇವರಿಗೆ ಆ ದೇವರು ಒಳ್ಳೆ ಇವರ ಈ ಒಂದು ಟೀಮಿಗೆ ಆ ದೇವರು ಒಂದಲ್ಲ ಆರೋಗ್ಯ ಐಶ್ವರ್ಯ ಸಂಪತ್ತುಗಳನ್ನು ಅವರಿಗೆ ಕೊಟ್ಟು ನಿರಂತರವಾಗಿ ಅವರಿಗೆ ಬೇರೆ ಏನು ಬೇಡ, ನಾವು ಹೇಳುವುದೇನ ಇಷ್ಟೇ, ನಾವು ಪಾತ್ರ ತೊಲಿ, ನೀವು ಪಾತ್ರ ತೊಳೆದಿದ್ರೆ ನಾವು ಬರ್ತೇವೆ ಅಂತೇಳಿ. ನಾವು ಕುಂಬ್ಳೆಯಲ್ಲಿ ಸಹ ಇವರನ್ನು ಇದು ಮಾಡಿದ್ದೇವೆ. ಕುಂಬ್ಳೆಯಲ್ಲಿ ಸಹ ಇವರು ಹೇಳಿದ್ರು, ಮಧುರದನ್ನಾದ್ರೂ ನೀವು ಮಧುರ ದೇವಸ್ಥಾನದ ಇದು ಬ್ರಹ್ಮೋತ್ಸವ ಆಗುವಾಗ ನಮಗೆ ಒಂದು ಅದರಲ್ಲಿ ಅವಕಾಶ ಮಾಡಿ ಕೊಡ್ಬೇಕಂತ ಹೇಳಿದ್ದಾರೆ. ಆದ ಕಾರಣ ನಾವು ಮಂಜೂರನ ಹತ್ರ ಹೇಳಿ ಇವರಿಗೆ ಸಹ ಅದಕ್ಕೆ ಬೇಕಾದ ವ್ಯವಸ್ಥೆ ನಾವು ಮಾಡಿದ್ದೇವೆ. ಆ ದೇವರು ಅವರಿಗೆ ಒಳ್ಳೆ ಆರೋಗ್ಯವನ್ನು ಕೊಡ್ಲಿ. ಈ ನಿರಂತರವಾಗಿ ಮಕ್ಕಳು ಸಹ ಅದನ್ನೇ ಕಲಿತಿದ್ದಾರೆ. ಅವರಿಗೆ ಸಹ ಮಕ್ಕಳಿಗೆ ಸಹ ದೇವರು ಒಳ್ಳೆ ವಿದ್ಯೆಯನ್ನು ಕೊಟ್ಟು ಒಳ್ಳೆ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತುಗಳು ನಾವು ಮಹಾಗಣಪತಿ ದೇವರು ಕರುಣಿಸಲೆಂದು ನಾನು ಅವರ ಹತ್ರ ಪ್ರಾರ್ಥಿಸ್ತಿದ್ದೇನೆ. ಆದ ಕಾರಣ ಇವತ್ತು ಈ ನಿನ್ನೆ ಮಳೆ ಬಂದ ಕಾರಣ ಇವತ್ತು ಬೆಳಿಗ್ಗೆ ಬರುವಾಗ ನೀರಾಯ್ತು. ಎಲ್ಲ ಫುಡ್ ಎಲ್ಲ ಅದು ಹೇಳಿ ಎಲ್ಲ ಎಲ್ಲ ನೋಡ್ತಿದ್ದಾರೆ. ಆದ್ರೂ ಸಹ ತುಂಬಾ ಭಕ್ತರು ಬಂದ್ರು. ಊಟ ಒಂದು ಇವತ್ತು ಮಧ್ಯಾಹ್ನಕ್ಕೆ ನಾವು ಒಂದು 50,000 ಜನದ ಅಂದಾಜು ಏರ್ಪಾಡು ಮಾಡಿದ್ದೇವೆ. ರಾತ್ರಿ ಒಂದು 75,000 ಜನದ ಏರ್ಪಾಡು ಮಾಡಿದ್ದೇವೆ. ಅದು ಇವತ್ತು ಆದ್ರೂ ಸಹ ಭಕ್ತರು ಬಂದ್ರು, ಊಟ ಮಾಡಿ ಹೋದ್ರು. ಬೇಜಾರಾಯ್ತು ಅಂದ್ರೆ ಇಷ್ಟೊಂದು ದೊಡ್ಡ ಫಂಕ್ಷನ್ ಇವತ್ತು ಆದಿಲ್ಲ, ಒಳ್ಳೆ ಫಂಕ್ಷನ್ ಆಗಿತ್ತು. ನಿನ್ನೆ ಅದಕ್ಕೆ ಬೇಕಾದ ಸೆಟ್ಟಿಂಗ್ ಎಲ್ಲ ಮಾಡಿ ನಿನ್ನೆ 3-3:30 ಗಂಟೆವರೆಗೆ ನಾವು ಇಲ್ಲಿ ಕೆಲಸ ಮಾಡಿ ರಾತ್ರಿ ಹೋದ್ದು. ಬೆಳಿಗ್ಗೆ ನೋಡುವಾಗ ಮಳೆ ಬಂದು ಆದ ಕಾರಣ ತುಂಬಾ ಬೇಜಾರಾಯ್ತು. ಬೇಜಾರು ನಮಗೆ ಅಂತ ಎಲ್ಲ ದುಡ್ಡು ಭಕ್ತರಿಗೆಲ್ಲ ಬೇಜಾರಾಯ್ತು. ಇಲ್ಲಿ ನೋಡುವಾಗಲೇ ನೋಡುವಾಗಲೇ ಮಕ್ಕಳು ದುಡಿಯೋದನ್ನು ನೋಡಿ ನನಗೆ ಮಂಗಳೂರಿನಿಂದ ಹೆಂಗಸರು ಒಂದು ಟೀಮ್ ಇತ್ತು. ಅವರು ನಿನ್ನೆ ಫೋನ್ ಮಾಡಿ ಹೇಳಿದ್ರು. ಫೋನ್ ನಿರಂತರ ಒಂದು 10-15 ದಿವಸ ಆಯ್ತು ಅವರು ಫೋನ್ ಮಾಡುದು, ನಮ್ಗೆ ಎಂತಾದ್ರೂ ಒಂದು ಅವಕಾಶ ಇಲ್ಲಿ ಕೊಡ್ಬೇಕಂತೇಳಿ. ಅವರು ಇಲ್ಲಿ ಬಂದು ಬೆಳಿಗ್ಗೆ ನೋಡುವಾಗ ನಾನು ಅವರ ಹತ್ರ ಹೇಳಿದೆ, ಅಣ್ಣ ಎಂತ ನಿಮ್ಗೆ ಕೆಲಸ ಕೊಡುದು, ಈ ಗದ್ದೆಯಲ್ಲಿ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅವರ ಹತ್ರ ಹೇಳಿದೆ. ಮತ್ತೆ ಅವರು ಹೇಳಿದ್ರು, ಅವರು ಇಲ್ಲಿ ನಮ್ಮ ಹತ್ರ ಹೇಳಿ ಹೋಗಿದ್ರು. ಒಳ್ಳೆ ಟೀಮ್ ಅವರು, ಒಂದು 30 ಜನ ಬಂದಿದ್ರು. ಅವರು 2000 ಜನ ಇದ್ದಾರೆ ಅವರ ಟೀಮ್ನಲ್ಲಿ, 30 ಜನ ಬಂದಿದ್ರು. ಮತ್ತೆ ನಾನು ಲಾಸ್ಟ್ಗೆ ಅವರಿಗೆ ಒಂದು ಇಲ್ಲಿ ಲಾಡು ಕಟ್ಲಿಕ್ಕೆ ಒಂದು ಅವಕಾಶ ಮಾಡಿ ಕೊಟ್ಟೆ. ಅವರು ಹೇಳಿದ್ರು, ಇದು ದೊಡ್ಡ ಭಾಗ್ಯ ನಮ್ಗೆ ಸಿಕ್ಕಿದ್ದು, ನಿಮ್ಗೆ ದೇವರು ಒಳ್ಳೆ ಆರೋಗ್ಯವನ್ನು ಕೊಡ್ಲಿ ಅಂತ ಹೇಳಿ ಕೂಗಿ ಹೋದ್ರು. ಹೋಗುವಾಗ ಒಳ್ಳೆ ಟೀಮ್ನವರು ಅವರು ಸಹ ಇವರಾಗೆ ಈ ದುಡಿದ ಎಲ್ಲರಿಗೆ ಆ ಭಗವಂತ ಒಳ್ಳೆ ಆರೋಗ್ಯವನ್ನು ಕೊಡ್ಲಿ, ಆಯುಸ್ಸು ಕೊಡ್ಲಿ. ಇನ್ನು ಮುಂದೆ ಅವರಿಗೆ ಬರುವ ಈ ಮಕ್ಕಳಿಗೆ ಒಂದು ಇನ್ನು ಮೂಡಪ್ಪ ಸೇವೆ ನೋಡುವ ಭಾಗ್ಯ ಎಲ್ಲರಿಗೆ ಸಿಗ್ಲಿ ಅಂತ ಹೇಳಿ ಆ ದೇವರ ಹತ್ರ ಪ್ರಾರ್ಥನೆ.
ದೇವರ ಒಂದು ಕಾರಣಿಕ ಅಂತ ಹೇಳ್ಬೇಕು. ಯಾಕೆಂದ್ರೆ ಮಳೆ ಬಂದು ಸಂಪೂರ್ಣ ನೀರು ಹೋಗಿದೆ ಎಲ್ಲಾ ಜಾಗಕ್ಕೂ. ಆದ್ರೆ ಪಾಕಶಾಲೆ ಹಾಗೂ ಉಗ್ರಾಣ ಇಲ್ಲಿಗೆ ನೀರು ಬರಲೇ ಇಲ್ಲ. ಅದು ದೇವರು ನಮ್ಮನ್ನೊಂದು ಒಂದು ರೀತಿಯಲ್ಲಿ ಪರೀಕ್ಷೆ ಮಾಡಿದ್ದು. ಯಾಕೆಂದ್ರೆ ನಮ್ಮಂತ ಮನುಷ್ಯರಿಂದ ಏನೋ ತಪ್ಪು ನಡೆದೆಯೋ ಎಂಬ ಭಾವನೆ ನನಗೆ. ಆ ರೀತಿ ಆಗಿರ್ಲಿಬಹುದು. ಆದ್ರೆ ದೇವರು ನಮ್ಮ ಅನುಗ್ರಹ. ಇವತ್ತು ಪಾಕಶಾಲೆಯಲ್ಲಿ ಅದ್ರ ಮುಳುಗಡೆ ಆಗಿದ್ರೆ ಯಾರಿಗೂ ಊಟ ಇಲ್ಲ, ಚಾ ಇಲ್ಲ, ಆ ರೀತಿ ಆಗ್ತಿತ್ತು. ದೇವರ ಮಹಾಗಣಪತಿಯವರ ಕೃಪೆಯಿಂದ ಇವತ್ತು ಎಲ್ರಿಗೂ ಊಟದ ವ್ಯವಸ್ಥೆ ಉಂಟು. ಅಂದ್ರೆ 1.5 ಕೋಲ್ನಷ್ಟು ಹೊಂಡ ಉಂಟು ಈ ಹೊಳೆ. ಆದ್ರೆ ಇಲ್ಲಿಗೆ ನೀರು ಬರ್ಲಿಲ್ಲ. ಈಗ ಬಾಕಿ ಜಾಗದ ಲೆಕ್ಕದಲ್ಲಿ ನೋಡಿ ಸ್ವಲ್ಪ ಇದು ಎತ್ತರ ಇದ್ರು, ಹೊಂಡ ನೋಡುವಾಗ ಅದು 1.5 ಕೋಲ್ ಉಂಟು ಒಂದೊಂದು ಹೊಳೆಯದ್ದು. ಆ ರೀತಿ ನಾವು ನೋಡುವಾಗಲೇ ಒಂದೊಂದು ಏನೋ ಒಂದು ಕಾರಣಿಕ ಅಂತ ಕಾಣ್ತದೆ. ಹಾಗೆ ನಮ್ಮೆಲ್ಲರ ಈ ತಂಡದ ಒಂದು ಏನು ಅಭಿಮತ ಏನಂದ್ರೆ, ಇಲ್ಲಿ ಕೆಲಸ ಮಾಡಿದ ಎಲ್ರಿಗೂ ಯಾರಿಗೂ ತೊಂದರೆ ಆಗದೆ ದೇವರು ಸದಾ ಅನುಗ್ರಹವನ್ನು ಕೊಟ್ಟು ಸಕಲ ಅಷ್ಟ ಐಶ್ವರ್ಯಗಳನ್ನು ಒದಗಿಸಿ ಸಂಪೂರ್ಣವಾಗಿ ಎಲ್ಲರನ್ನು ರಕ್ಷಣೆ ಮಾಡ್ಬೇಕು. ಅದುವೇ ದೊಡ್ಡ ಒಂದು ಆಶೆ ಎಲ್ಲರದ್ದು. ಎಲ್ರಿಗೂ ಒಳ್ಳೇದಾಗ್ಲಿ.
ನಮ್ಮ ಫುಡ್ಡಿನ ಮೇನ್ ಜನ ಇವರು, ಇದು ಫುಲ್ ಪಾಕತಜ್ಞರು. ಇವರಿದ್ದ ಕಾರಣ ನಮಗೆ ಏನು ಧೈರ್ಯದಲ್ಲಿ ಕೆಲಸ ಮಾಡಿದ್ದಾರೆ. ಅಂದ್ರೆ ಬೆದರಬೇಡಿ ಅಂತ ಹೇಳಿ ಧೈರ್ಯ ಕೊಟ್ಟಿದ್ದಾರೆ, ಹಾಗೆ ಕೆಲಸ ಮಾಡಿದ್ದಾರೆ. ಈಗ ನಾಳೆ ಮಧ್ಯಾಹ್ನಕ್ಕೆ ಒಂದು 50,000 ಈಗ ಏರ್ಪಾಡು ಮಾಡಿದ್ದೇವೆ. ಹಾಗೆ ಈ ನರಸಿಂಹಡಿಗಳು ಒಳ್ಳೆ ಆರೋಗ್ಯ ಕೊಡ್ಲಿ ಅವರಿಗೆ ದೇವರು. ಇನ್ನು ಸಹ ಇದು ಕುಂಬಳೆ ದೇವಸ್ಥಾನದಲ್ಲಿ ಬ್ರಹ್ಮೋತ್ಸವ ಅಡಿಗೆ ಮಾಡಿದ್ದು ಇವರೇ, ಮುಂಡಪಲ ದೇವಸ್ಥಾನದಲ್ಲಿ ಅಡಿಗೆ ಮಾಡಿದ್ದು ಇವರೇ. ಇವರದೊಂದು ಒಳ್ಳೆ ಟೀಮ್ ಉಂಟು. ದೇವರು ಒಳ್ಳೆ ಆರೋಗ್ಯವನ್ನು ಅವರಿಗೆ ಕೊಡ್ಲಿ. ಅಂದ್ರೆ ಒಂದು ಸಮಾಧಾನ ಜನ, ಎಂತ ಹೇಳಿದ್ರು ಅವರಿಗೆ ಕೋಪ ಬರುದಿಲ್ಲ. ಆದ ಕಾರಣ ರಾತ್ರಿ ಆಗಲು ದುಡ್ದು ಅವರಿಗೊಂದು ದೇವರು ಒಳ್ಳೆ ಒಂದು ಆರೋಗ್ಯವನ್ನು ಕೊಡ್ಲಿ ಇನ್ನು ಮುಂದೆ ಅಂತ ದೇವರ ಹತ್ರ ನಾವು ಪ್ರಾರ್ಥಿಸ್ತೀವಿ.
ಆಗ್ಲಿ ಸರ್, ಇಷ್ಟೊತ್ತು ಮಾತಾಡಿ ನಿಮ್ಮ ತಂಡದ ಬಗ್ಗೆ ಹೇಳಿದ್ರಿ. ಒಂದು ಪುಣ್ಯದ ಕೆಲಸದಲ್ಲಿ ನೀವು ಭಾಗವಹಿಸ್ತಾ ಇದ್ದೀರಿ. ಇಂತಹ ಇನ್ನು ಅನೇಕ ಕಾರ್ಯಕ್ರಮಗಳಲ್ಲಿ ಆ ಭಗವಂತ ನೀವು ಭಾಗವಹಿಸುವಂತ ಶಕ್ತಿಯನ್ನ ನಿಮಗೆ ಕೊಡ್ಲಿ. ನಮ್ಮ ಜೊತೆ ಮಾತಾಡಿದ್ದಕ್ಕೆ ನಮ್ಮ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದ.
ಹಾಗೆ ನಿಮ್ಮ voice of puttur ಈ ಚಾನೆಲ್ ನಲ್ಲಿ ನೀವು ಬಂದು ನಮ್ಮನ್ನು ಸಂದರ್ಶನ ಮಾಡಿದ್ದೀರಿ. ನಿಜವಾಗಿ ನಾವು ಇಂಥ ಪ್ರಚಾರಕ್ಕೆ ಯಾವುದು ಸಿಗುವುದೇ ಬೇಡ ಎಂಬ ಭಾವನೆಯಲ್ಲಿರುವಂತವರು. ಆದ್ರೂ ಇಂಥ ಒಂದು ನಿಮ್ಮ ಒಂದು ಕೇಳಿಕೆ ಮೇಲೆ ನಾವು ಹೇಳಿದ್ದೇವೆ. ಅದು ನಿಮ್ಮ ಪರವಾಗಿ, ನಮ್ಮ ಪರವಾಗಿ ನಿಮ್ಮ ತಂಡಕ್ಕೆ ಹಾಗೂ ವೀಕ್ಷಕರಿಗೆ ಎಲ್ಲರೂ ಧನ್ಯವಾದಗಳು.